ನಮಸ್ತೆ, welcome to YOYO TV Kannada. Operation Sindoor ಬಳಿಕವೂ ಪಾಪಿ ಪಾಕಿಸ್ತಾನ ವಿರುದ್ಧ ಇಂಡಿಯಾ ತನ್ನ ರಾಜತಾಂತ್ರಿಕ ಯುದ್ಧವನ್ನ ಮುಂದುವರೆಸಿದೆ. ಅಷ್ಟೇ ಅಲ್ಲದೆ ಈಗಾಗಲೇ ಮೋದಿ ಒಂದು ಸಮಿತಿ ಮಾಡಿ ಪಾಪಿ ಪಾಕಿಸ್ತಾನದ ಅಸಲಿ ಬಣ್ಣ ಬಯಲು ಮಾಡಲು ಅನೇಕ ರಾಜತಾಂತ್ರಿಕ ಸ್ಕೆಚ್ಗಳನ್ನು ಕೂಡ ಹಾಕಲಾಗ್ತಿದೆ. ಯುದ್ಧದ ಸಮಯದಲ್ಲಿ ಪಾಕಿಸ್ತಾನ ಹಣ ನೀಡಬಾರದು ಎಂದು ತಿಳಿಸಿತ್ತು. ಆದರೆ ಭಾರತದ ಮನವಿ ತಿರಸ್ಕರಿಸಿ ಐಎಂಎಫ್ ಅವರಿಗೆ ಹಣ ನೀಡಿತು. ಸದ್ಯ ಐಎಂಎಫ್ ತನ್ನ ಮುಂದಿನ ಬೇಲ್ ಔಟ್ ಕಂತಿಗೆ ಪಾಕಿಸ್ತಾನದ ಮೇಲೆ 11 ಹೊಸ ಷರತ್ತುಗಳನ್ನು ವಿಧಿಸಿದೆ. 17.6 ಟ್ರಿಲಿಯನ್ ಬಜೆಟ್ ಮತ್ತು ಇಂಧನ ವಲಯ ಸುಧಾರಣೆಗಳಿಗೆ ಸಂಸತ್ತಿನ ಅನುಮೋದನೆ ನೀಡಿದೆ ಎಂದು ತಿಳಿಸಿದೆ. ಹೌದು, ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ತನ್ನ ಬೇಲ್ಔಟ್ ಕಾರ್ಯಕ್ರಮದ ಮುಂದಿನ ಕಂತನ್ನು ಬಿಡುಗಡೆ ಮಾಡಲು ಪಾಕಿಸ್ತಾನಕ್ಕೆ 11 ಹೊಸ ಷರತ್ತುಗಳನ್ನು ವಿಧಿಸಿದೆ ಮತ್ತು ಭಾರತದೊಂದಿಗಿನ ಉದ್ವಿಗ್ನತೆಯು ಯೋಜನೆಯ ಹಣಕಾಸು, ಬಾಹ್ಯ ಮತ್ತು ಸುಧಾರಣಾ ಗುರಿಗಳಿಗೆ ಅಪಾಯವನ್ನ ಹೆಚ್ಚಿಸಬಹುದು ಎಂದು ಎಚ್ಚರಿಸಿದೆ ಎಂದು ಭಾನುವಾರ ಮಾಧ್ಯಮ ವರದಿಯೊಂದಿಗೆ ತಿಳಿಸಿದೆ. ಸದ್ಯ ಪಾಕಿಸ್ತಾನದ ಮೇಲೆ ವಿಧಿಸಲಾದ ಹೊಸ ಷರತ್ತುಗಳಲ್ಲಿ 17.6 ಟ್ರಿಲಿಯನ್ ರೂಪಾಯಿಗಳ ಹೊಸ ಬಜೆಟ್ಗೆ ಸಂಸತ್ತಿನ ಅನುಮೋದನೆ, ವಿದ್ಯುತ್ ಬಿಲ್ಗಳ ಮೇಲಿನ ಸಾಲ ಸೇವಾ ಸರ್ಚಾರ್ಜ್ಗಳಲ್ಲಿ ಹೆಚ್ಚಳ ಮತ್ತು 3 ವರ್ಷಗಳಿಗಿಂತ ಹಳೆಯದಾದ ಬಳಸದ ಕಾರುಗಳ ಆಮದು ಮೇಲಿನ ನಿರ್ಬಂಧಗಳನ್ನು ತೆಗೆದುಹಾಕುವುದು ಸೇರಿದೆ. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಹೆಚ್ಚುತ್ತಿರುವ ಉದ್ವಿಗ್ನತೆಗಳೇನಾದರೂ ಮುಂದುವರೆದ್ರೆ ಅಥವಾ ಮತ್ತಷ್ಟು ಹದಗೆಟ್ರೆ ಕಾರ್ಯಕ್ರಮದ ಹಣಕಾಸು, ಬಾಹ್ಯ ಮತ್ತು ಸುಧಾರಣಾ ಗುರಿಗಳಿಗೆ ಅಪಾಯಗಳನ್ನ ಹೆಚ್ಚಿಸಬಹುದು ಎಂದು ಐಎಂಎಫ್ ಬಿಡುಗಡೆ ಮಾಡಿದ ಸಿಬ್ಬಂದಿ ಮಟ್ಟದ ವರದಿ ಹೇಳಿದೆ ಎಂದು ಎಕ್ಸ್ಪ್ರೆಸ್ ಟ್ರಿಬ್ಯೂನ್ ಪತ್ರಿಕೆ ತಿಳಿಸಿದೆ. ಕಳೆದ 2 ವಾರಗಳಲ್ಲಿ ಪಾಕಿಸ್ತಾನ ಮತ್ತು ಭಾರತದ ನಡುವಿನ ಉದ್ವಿಗ್ನತೆಗಳು ಗಮನಾರ್ಹವಾಗಿ ಏರಿವೆ. ಆದರೆ ಇಲ್ಲಿಯವರೆಗೆ ಮಾರುಕಟ್ಟೆಯ ಪ್ರತಿಕ್ರಿಯೆ ಸಾಧಾರಣವಾಗಿದೆ. ಷೇರು ಮಾರುಕಟ್ಟೆಯು ತನ್ನ ಇತ್ತೀಚಿನ ಲಾಭಗಳಲ್ಲಿ ಹೆಚ್ಚಿನದನ್ನ ಉಳಿಸಿಕೊಂಡಿದೆ ಮತ್ತು ಹರಡುವಿಕೆ ಮಧ್ಯಮವಾಗಿ ವಿಸ್ತರಿಸುತ್ತಿದೆ ಎಂದು ವರದಿ ಹೇಳಿದೆ. ಐಎಂಎಫ್ ವರದಿಯು ಮುಂದಿನ ಹಣಕಾಸು ವರ್ಷದ ರಕ್ಷಣಾ ಬಜೆಟ್ ಅನ್ನು 2.414 ಟ್ರಿಲಿಯನ್ ರೂಪಾಯಿಗಳಿಗೆ ತೋರಿಸಿದೆ. ಇದು 252 ಶತಕೋಟಿ ರೂಪಾಯಿ ಅಥವಾ 12% ಹೆಚ್ಚಾಗಿದೆ. ಈ ತಿಂಗಳ ಆರಂಭದಲ್ಲಿ ಭಾರತದೊಂದಿಗೆ ಮುಖಾಮುಖಿಯಾದ ನಂತರ ಐಎಂಎಫ್ನ ಅಂದಾಜಿಗೆ ಹೋಲಿಸಿದ್ರೆ ಸರ್ಕಾರವು 2.5 ಟ್ರಿಲಿಯನ್ ರೂಪಾಯಿಗಳಿಗಿಂತ ಹೆಚ್ಚು ಅಥವಾ 18% ಹೆಚ್ಚಿನ ಬಜೆಟ್ ಅನ್ನ ಮಂಜೂರು ಮಾಡುವ ಸೂಚನೆಯನ್ನು ನೀಡಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.